ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆ ಎಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ, ಕುಶಲವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಇವತ್ತಿನ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ, ತುಂಬ ಸ್ಪೆಷಲ್ ಇದೆ ಇವತ್ತಿನ ವ್ಲಾಗ್ ಫುಲ್ಲಾಗಿ. ಇನ್ನು ಯಾವಾಗಲೂ ತುಂಬ ತುಂಬ ಸ್ಪೆಷಲ್ ಆಗಿ ನಿಮಗೆ ಎಂಟರ್ಟೈನ್ಮೆಂಟಿಂಗ್ ಆಗಿ ನನಗೆ ಹೇಳುವುದೇ ಬೇಡ ಫಸ್ಟಿಗೆ ಅಲ್ಲ, ನೋಡ್ತಾ ನೋಡ್ತಾ ಹೋಗುವ. ಹಾಗಾಗಿ ವಿಡಿಯೋವನ್ನು ಎಲ್ಲಿ ಸಹ ಸ್ಕಿಪ್ ಮಾಡದೆ ಕೊನೆ ತನಕ ನೀವು ನೋಡ್ತೀರಿ ಅನ್ನುವಂತಹ ಭರವಸೆಯಿಂದ ಒಳ್ಳೆ ಒಳ್ಳೆ ಕಂಟೆಂಟ್ ನಾನು ಮಾಡುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ನಿಮ್ಮ ಒಂದು ಸಪೋರ್ಟು ನನಗೆ ಸದಾಕಾಲ ಇರಲಿ ಅಂತ ಹೇಳಿ ನನ್ನ ವಿನಮ್ರವಾದಂತಹ ವಿನಂತಿ. ಹಾಗಾಗಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವಲ್ಲ, ಬನ್ನಿ. ಓಡೆ ಬಾಬುಣಿ, ಓಡೆ ಬಾಬುಣ, ಕಾಯಿ ಬತ್ತೊಂದು ಕೊಳೆ ಹೆಂಗ ಸುಖ ಬಿಡು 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 ಕಾಯಿ ಬಿಡು. ಏ ಸೊ ಇವತ್ತಿನ ಒಂದು ಸ್ಪೆಷಲ್ ಗೆಟಪ್ಪಲ್ಲಿ ನಿಮಗೆ ನನ್ನನ್ನು ಕಾಣ್ತಾ ಇರ್ಬೋದಲ್ಲ. ಒಂದು ಹೊಸ ಎಕ್ಸ್ಪೆರಿಮೆಂಟಿಗೆ ನಾನು ತೊಡಗಿಕೊಂಡಿದ್ದೇನೆ. ನಂದು ಔಟ್ಡೋರು ಕಿಚನ್ ಸೆಟಪ್ ಅಂತ ಹೇಳ್ಬೋದು. ಕಿಚನ್ಗಿಂತ ಸಹ ಒಂದು ಸೌದೆ ಒಲೆದು ಸೆಟಪ್ ಇಲ್ಲಿ. ಏನಾದರೂ ಒಂದು ಸ್ಪೆಷಲ್ ಕೈಂಡ್ ಆಫ್ ಫುಡ್ ಏನಾದರೂ ಮಾಡೋದಿದ್ರೆ ಅದನ್ನು ಇಲ್ಲಿ ಮಾಡುವ ಅಂತ. ಅಂದರೆ ಈಗ ಮನೆ ಒಳಗೆ ಸಹ ತುಂಬ ಸೆಕೆ ಎಲ್ಲ ಅಲ್ಲ, ಮತ್ತು ಲೈಟಿಂಗ್ಸ್ ವ್ಯವಸ್ಥೆ ಅಷ್ಟು ಕರೆಕ್ಟ್ ಇಲ್ಲದ ಕಾರಣ ಇಲ್ಲಿ ಮಾಡಿದರೆ ಸ್ವಲ್ಪ ಚಂದ ಕಾಣ್ಬೋದು ಅಂತ ಅಂದ್ಕೊಂಡು ಇದೊಂದು ಸ್ಪೆಷಲ್ ಆಗಿ ನಾನು ಮಾಡ್ತಾ ಇದ್ದೇನೆ. ಸೊ ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ನನ್ನದೊಂದು ವಿನಮ್ರ ವಿನಂತಿ.
ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಮೂಲಂಗಿ ಪರೋಟ ಮತ್ತು ಅದಕ್ಕೆ ಸೈಡ್ ಡಿಶ್ ಆಗಿ ಮೊಸರು ಚಟ್ನಿ, ದಹಿ ಚಟ್ನಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಈ ರೆಸಿಪಿ ಹೇಗೆ ಮಾಡುವುದು ಎಂಬುದನ್ನು ಬಹಳ ವಿಭಿನ್ನವಾದ ರೀತಿಯಲ್ಲಿ ನಿಮ್ಮ ಜೊತೆಗೆ ಇವತ್ತು ನಾನು ಈ ವ್ಲಾಗಲ್ಲಿ ಶೇರ್ ಮಾಡಿಕೊಳ್ಳಿಕ್ಕಿದ್ದೇನೆ.
ಪ್ರಪ್ರಥಮವಾಗಿ ಸಿಪ್ಪೆ ತೆಗೆದಂತಹ ಮೂಲಂಗಿಯನ್ನು ಈ ರೀತಿಯಾಗಿ ತುರಿದು ಇಟ್ಟುಕೊಳ್ಬೇಕು. ತುರಿದಂತಹ ಈ ಮೂಲಂಗಿಗೆ ಉಪ್ಪನ್ನು ಸೇರಿಸಿ ಒಂದು ಹತ್ತು ನಿಮಿಷಗಳ ಕಾಲ ಮುಚ್ಚಿಡಬೇಕು. ಹೀಗೆ ಇಡುವುದರಿಂದ ಮೂಲಂಗಿಯಲ್ಲಿ ಹೆಚ್ಚಿರುವಂತಹ ನೀರಿನ ಅಂಶವು ತಾನೇ ತಾನಾಗಿ ಬಿಟ್ಟುಕೊಂಡು ಬರ್ತದೆ. ನಂತರ ರುಚಿಗೆ ಬೇಕಾದಷ್ಟು ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸು ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ತರಿತರಿಯಾಗಿ ರುಬ್ಬಿಕೊಂಡು ಗೋಧಿ ಹಿಟ್ಟಿನೊಟ್ಟಿಗೆ ನಾವು ಸೇರಿಸಿಕೊಳ್ಬೇಕು. ಈ ಗೋಧಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಅರಶಿಣ, ಗರಂ ಮಸಾಲೆ, ಓಮದ ಕಾಳು ಹಾಗೆಯೇ ನಾವು ಕಡೆದಿಟ್ಟಂತಹ ಕೊತ್ತಂಬರಿ ಸೊಪ್ಪಿನ ಮಿಶ್ರಣವನ್ನು ಸೇರಿಸಿಕೊಳ್ಬೇಕು. ನಂತರ ನಾವು ಈಗಾಗಲೇ ನೀರು ಬಿಟ್ಟಿರುವಂತಹ ಮೂಲಂಗಿಯನ್ನು ಗಟ್ಟಿಯಾಗಿ ಹಿಂಡಿ ಸಂಪೂರ್ಣವಾಗಿ ನೀರನ್ನು ತೆಗೆದ ಮೇಲೆ ಈ ಗೋಧಿ ಹಿಟ್ಟಿನೊಂದಿಗೆ ಸೇರಿಸಿಕೊಳ್ಬೇಕು. ನಂತರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಕೊಬ್ಬರಿ ಎಣ್ಣೆ, ಕಡಲೆ ಎಣ್ಣೆ, ಯಾವುದೇ ನಮ್ಮ ಆಯ್ಕೆಯ ಎಣ್ಣೆಯನ್ನು ಹಾಕಿಕೊಂಡು ಪರೋಟಾದ ಹಿಟ್ಟನ್ನು ಸಿದ್ಧಪಡಿಸಿದರೆ ಆಯಿತು. ನಂತರ ಇದನ್ನು ಹತ್ತು ನಿಮಿಷಗಳ ಕಾಲ ಹಾಗೆಯೇ ಮುಚ್ಚಿಡಬೇಕು. ಹೀಗೆ ಹತ್ತು ನಿಮಿಷಗಳ ಕಾಲ ಮುಚ್ಚಿಟ್ಟಂತಹ ಪರೋಟಾದ ಹಿಟ್ಟನ್ನು ಸ್ವಲ್ಪ ದೊಡ್ಡ ಗಾತ್ರದ ಉಂಡೆಗಳನ್ನಾಗಿ ಮಾಡಿಕೊಂಡು ದಪ್ಪವಾಗಿ ಲಟ್ಟಿಸಿಕೊಳ್ಬೇಕು. ಚಪಾತಿಗಿಂತ ಸ್ವಲ್ಪ ದಪ್ಪವಾಗಿ ಇರಬೇಕು.
ಹಾಗೆಯೇ ಇವತ್ತು ನಾನು ಸೌದೆ ಒಲೆಯಲ್ಲಿ ಮಣ್ಣಿನ ಕಾವಲಿಯನ್ನು ಬಳಸಿಕೊಂಡು ಮೂಲಂಗಿ ಪರೋಟವನ್ನು ಮಾಡುವಂತಹ ಒಂದು ಸಣ್ಣ ಪ್ರಯತ್ನಕ್ಕೆ ಕೈ ಹಾಕಿದ್ದೇನೆ. ಇದು ಹೇಗೆ ಆಗ್ತದೆ ಅಂತ ಹೇಳಿ ಕೊನೆಗೆ ನಾವು ನೋಡುವ. ದಹಿ ಚಟ್ನಿ ಮಾಡಲಿಕ್ಕೆ ಬೇಕಾದಂತಹ ಸಾಮಗ್ರಿಗಳು: ಮೊಸರು, ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಹಸಿಮೆಣಸು, ಹಾಗೆಯೇ ಫ್ರೈ ಮಾಡಿದಂತಹ ಜೀರಿಗೆಯ ಪೌಡರ್ ಮತ್ತು ಸ್ವಲ್ಪ ಲಿಂಬೆ ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಸಣ್ಣ ಮಿಕ್ಸಿ ಜಾರ್ನಲ್ಲಿ ಹಾಕಿ ನುಣ್ಣನೆ ನಾವು ಕಡೆದುಕೊಂಡರೆ ಮೊಸರು ಚಟ್ನಿ ಸವಿಯಲು ಸಿದ್ಧ.
ಸೊ ಇವತ್ತಿನ ಸ್ಪೆಷಲ್ ಬ್ರೇಕ್ಫಾಸ್ಟ್ ಮೂಲಂಗಿ ಪರೋಟ ಮತ್ತು ದಹಿ ಚಟ್ನಿ. ವೆರಿ ನೈಸ್ ಕಾಂಬಿನೇಷನ್ ಆಯಿತಾ. ಯಾಕೆ ಹೇಳಿದರೆ ಇದು ಪರೋಟ ಮಾಡಲಿಕ್ಕೆ ತುಂಬ ಟೈಮ್ ತೆಗೊಳ್ತದಲ್ಲ, ಸೊ ನಾವು ಅದಕ್ಕೆ ಸ್ಪೆಷಲ್ ಸೈಡ್ ಡಿಶ್ ಮಾಡಲಿಕ್ಕೆ ಹೋದರೆ ಮತ್ತು ಸಹ ಹೊತ್ತಾಗ್ತದೆ. ಸೊ ಇದು ತುಂಬ ಈಸಿ ಆದಂತಹ ಸೈಡ್ ಡಿಶ್, ಮಾಡಿ ಟ್ರೈ ಮಾಡಿ.
ಹಾಗೆ ಇವತ್ತಿನ ಈ ವ್ಲಾಗ್ ನಿಮಗೆ ಖಂಡಿತವಾಗಿ ಸಹ ಇಷ್ಟ ಆಗಿರ್ತದೆ ಅಂತ ಅಂದ್ಕೊಂಡಿದ್ದೇನೆ. So thank you for watching. Take care, bye bye, good night, stay happy, healthy and fit. Jai Shriram.